ಹೆಸರು ರೋಹಿತ್ ಅಂತ. ನಾನು ಎಂಬೋಸ್ಡ್ ವಾಲ್ಪೇಪರ್ನ ಫೌಂಡರ್ ಮತ್ತು ಸಿಇಒ ಆಗಿದ್ದೇನೆ. ಹಾಯ್ ಗೆಳೆಯರೇ, ನಾನು ನಿಮ್ಮೆಲ್ಲರಿಗೂ ಹೇಳೋದೇನೆಂದರೆ, ಇಂಡಿಯಾದಲ್ಲಿ ಕ ಮೊಟ್ಟ ಮೊದಲ ಬಾರಿಗೆ ವಾಲ್ಪೇಪರ್ನ ಇಂಪೋರ್ಟ್ ಮಾಡಿಕೊಳ್ಳುವಂಥ ವ್ಯಕ್ತಿಗಳು ನಾವೇ ಆಗಿದ್ದು, ಕೊರಿಯಾಯಿಂದ ಡೈರೆಕ್ಟಾಗಿ ನಾವೇ ಇಂಪೋರ್ಟ್ ಮಾಡಿಕೊಳ್ಳುತ್ತಿದ್ದೇವೆ. ಇಚ್ಛೆ ಇದ್ದವರಿಗೆ ನಾವು ಡೀಲರ್ಶಿಪ್ ಮತ್ತು ಫ್ರಾಂಚೈಸಿ ಕೂಡ ನಾವು ನೀಡುತ್ತಿದ್ದೇವೆ. ನಾವು ವಾಲ್ಪೇಪರ್ ಅಲ್ಲದೆ ಇಂಟೀರಿಯರ್ ಡೆಕೋರ್ ಕೂಡ ಮಾಡುತ್ತಿದ್ದೇವೆ. ಕಸ್ಟಮರ್ಗಳಿಗೆ ಫ್ರೀ ಆದ ಇಂಟೀರಿಯರ್ ಡಿಸೈನರಿಂದ ಸಜೆಷನ್ ಕೂಡ ನೀಡುತ್ತೇವೆ. ಇದೇ ಜನವರಿ ಐದರಂದು ಚಿಕ್ಕಬಳ್ಳಾಪುರದಲ್ಲಿ ಇನ್ನೊಂದು ಔಟ್ಲೆಟ್ ಓಪನ್ ಆಗಿದ್ದು, ನಾವು ಆ ಔಟ್ಲೆಟಲ್ಲಿ ಒಂದು ಕೊಂಡರೆ ಒಂದು ಉಚಿತ ಒಂದು ಆಫರ್ ನೀಡುತ್ತಿದ್ದೇವೆ. ಸೊ ಸದು ಎಲ್ಲರೂ ಬಂದು ಸದುಪಯೋಗ ಪಡಿಸಿಕೊಳ್ಳಬೇಕೆಂದು ತಮ್ಮಲ್ಲೆಲ್ಲರೂ ವಿನಂತಿ. ಚಿಂತಾಮಣಿಯಲ್ಲಿ K S R T C depot ಹತ್ತಿರ ಶಶಿಚಂದ್ರ ಡೆಂಟಲ್ ಹಾಸ್ಪಿಟಲ್ ಹಿಂಭಾಗದಲ್ಲಿದ್ದು ಮೊದಲನೇ ಔಟ್ಲೆಟ್. ಎರಡನೇ ಔಟ್ಲೆಟ್ ಬಂದು ಚಿಕ್ಕಬಳ್ಳಾಪುರದ H J C T college ರಸ್ತೆಯಲ್ಲಿ ಬಿ ಬಿ ರೋಡ್ನ ರೋಡಲ್ಲಿ ರಾಯಲ್ ಓಕ್ ಹತ್ತಿರದಲ್ಲಿ ಸಿಟಿ ಸಿಟಿ ಹತ್ರ ಇದೆ. ಸದ್ಯದಲ್ಲೇ ಯಲಹಂಕದಲ್ಲಿ ಇನ್ನೊಂದು ಔಟ್ಲೆಟ್ ಓಪನ್ ಆಗಲಿದ್ದು, ತಾವೆಲ್ಲರೂ ಬಂದು ಇದಕ್ಕೆಲ್ಲ ಸದುಪಯೋಗ ಪಡಿಸಿಕೊಳ್ಳಬೇಕೆಂದು ವಿನಂತಿ. ಗೆಳೆಯರೇ, ನನ್ನ ಹೆಸರು ರೋಹಿತ್ ಅಂತ. ಎಂಬೋಸ್ಡ್ ವಾಲ್ಪೇಪರ್ನ ಫೌಂಡರ್ ಮತ್ತು ಸಿ ಇ ಒ ಆಗಿದ್ದೇನೆ. ಸೊ ನಾವು ಈ ಔಟ್ಲೆಟ್ಗಳನ್ನು, ಮೂರು ಔಟ್ಲೆಟ್ಗಳು ಓಪನ್ ಮಾಡಿದ್ದು ಚಿಕ್ಕಬಳ್ಳಾಪುರ, ಚಿಂತಾಮಣಿ ಮತ್ತು ದೇವನಹಳ್ಳಿಯಲ್ಲಿ ಇನ್ನು ಕೂಡಲೇ ಹೊಸದಾಗಿ ಔಟ್ಲೆಟ್ ಬರಲಿದೆ. ನಾವು ಇಂಡಿಯಾದಲ್ಲಿ ಮೊಟ್ಟ ಮೊದಲ ಬಾರಿಗೆ ಕೊರಿಯಾಯಿಂದ ವಾಲ್ಪೇಪರ್ಗಳನ್ನು ಇಂಪೋರ್ಟ್ ಮಾಡಿಕೊಂಡು ಡೀಲರ್ಶಿಪ್ ಮತ್ತು ಫ್ರಾಂಚೈಸಿಗಳನ್ನು ಕೊಡುತ್ತಿದ್ದೇವೆ. ಈಗ ಕೊಳ್ಳಲು ಬಂದಿರೋ ಗ್ರಾಹಕರಿಗೆಲ್ಲರಿಗೂ ಒಂದು ಕೊಂಡರೆ ಒಂದು ಉಚಿತವಾಗಿದ್ದು, ಮತ್ತೆ ಬಂದ ಪ್ರತಿ ಬಂದ ಗ್ರಾಹಕರಿಗೂ ಕೊಳ್ಳರಿ ಅಥವಾ ಕೊಳ್ಳದೇ ಇರೋರಿಗೆ ಉಚಿತ ಉಡುಗೊರೆಯನ್ನು ನೀಡುತ್ತಿದ್ದೇವೆ. ಸೊ ಆದಷ್ಟು ಎಲ್ಲರೂ ಬಂದು ಬೇಗನೆ ಈ ಅವಕಾಶವನ್ನು ಉಪಯೋಗಿಸಿಕೊಳ್ಳಬೇಕೆಂದು ತಮ್ಮಲ್ಲಿ ವಿನಂತಿ. ಚಿಂತಾ ಡೆಂಟಲ್ ಹಿಂಭಾಗ ನಮ್ಮ ಔಟ್ಲೆಟ್ ಒಂದು ಇರುತ್ತದೆ. ಹಾಗೆಯೇ ಚಿಕ್ಕಬಳ್ಳಾಪುರದಲ್ಲಿ C H C T college ಹತ್ತಿರ ರಾಯಲ್ ಓಕ್ ಪಕ್ಕದಲ್ಲಿ ಸಿಟಿ ಸಿಟಿ ಎಂಬ ಲೇಔಟ್ನಲ್ಲಿ ಎಂಬೋಸ್ಡ್ ವಾಲ್ಪೇಪರ್ ಎರಡನೇ ಔಟ್ಲೆಟ್ ಆಗಿದ್ದು, ಯಲಹಂಕದಲ್ಲಿ ಹಿಂಗೆ ಕೂಡಲೇ ಔಟ್ಲೆಟ್ ಬರಲಿದೆ. ಸೊ ತಾವೆಲ್ಲರೂ ದಯವಿಟ್ಟು ಬಂದು ಈ ಅವಕಾಶವನ್ನು ಉಪಯೋಗಿಸಿಕೊಳ್ಳಬೇಕೆಂದು ವಿನಂತಿ. ಇದು ಇದರ ಜೊತೆಗೆ ಈಗ ಬಂದಿರೋ ಗ್ರಾಹಕರಿಗೆಲ್ಲರಿಗೂ ನಾವು ಲಿಮಿಟೆಡ್ ಆಫರಲ್ಲಿ ನೀಡುತ್ತಾ ಎಲ್ಲ ಉಡುಗೊರೆಗಳನ್ನು ಇಂಟೀರಿಯರ್ ಡಿಸೈನರ್ನಿಂದ ಸಜೆಷನ್ ಕೂಡ ಫ್ರೀಯಾಗಿ ಕೊಡುತ್ತೇವೆ.
A one T V news ವೀಕ್ಷಕರಿಗೆ ಸ್ವಾಗತ. ಎಂಬೋಸ್ಡ್ ವಾಲ್ಪೇಪರ್ ಇಂಟೀರಿಯರ್ ಡೆಕೋರ್ ಪ್ರಾರಂಭ. ಹೌದು ವೀಕ್ಷಕರೇ, ಮೊಟ್ಟ ಮೊದಲ ಬಾರಿಗೆ ಕೊರಿಯಾ ದೇಶದಿಂದ ಮನೆಗಳಲ್ಲಿ ಇಂಟೀರಿಯರ್ ಡೆಕೋರೇಟ್ ವಾಲ್ಪೇಪರ್ಸ್ ಇಂಪೋರ್ಟ್ ಮಾಡಿಕೊಂಡು ನಮ್ಮ ಕಡೆಯಿಂದ ಡಿಸ್ಟ್ರಿಬ್ಯೂಟ್ ಮಾಡಲಾಗುತ್ತಿದೆ. ನಿರ್ಮಾಣ ಹಂತದಲ್ಲಿರುವ ನಿಮ್ಮ ಹೊಸ ಮನೆಯ ಹಾಗೂ ಹಳೆ ಮನೆಗೆ ಪ್ಲಾಸ್ಟಿಕ್ ಮುಗಿದ ಮೇಲೆ ಪಟ್ಟಿ ಪೇಂಟ್ ಇಲ್ಲದೆ ನೇರವಾಗಿ ಗೋಡೆಯ ಮೇಲೆ ಹಾಕಬಹುದು ಎಂದು ಎಂಬೋಸ್ಡ್ ವಾಲ್ಪೇಪರ್ಸ್ ಇಂಟೀರಿಯರ್ ಡೆಕೋರೇಟ್ company founder C E O Rohit ಹೇಳಿದರು. ಎಸ್, ಅರ್ಬಾನಿಯಾ ಬಿಲ್ಡಿಂಗ್ನಲ್ಲಿ ಎಂಬೋಸ್ಡ್ ವಾಲ್‌ಪೇಪರ್ಸ್ ಇಂಟೀರಿಯರ್ ಡೆಕೋರ್ brand outlet. ನಾಲ್ಕು ವರ್ಷಗಳ ವ್ಯಾರಂಟಿಯೊಂದಿಗೆ ನಮ್ಮಲ್ಲಿ ಸಿಗುವ ವಾಲ್ ಪೇಪರ್ಸ್ ನೀಡಲಾಗುತ್ತಿದ್ದು ಉತ್ತಮ ಸರ್ವಿಸ್ ಕೂಡ ನೀಡಲಾಗುತ್ತಿದೆ. ಒಂದು ಬಾರಿ ಗೋಡೆಗೆ ವಾಲ್ ಪೇಪರ್ ಹಾಕಿದರೆ ಕನಿಷ್ಠ ಇಪ್ಪತ್ತು ವರ್ಷದವರೆಗೆ ಕ್ವಾಲಿಟಿ ಹಾಗೆಯೇ ಇರುತ್ತೆ. ನಮ್ಮ ಕಂಪನಿ ವತಿಯಿಂದ ಒಂದು ವಾಲ್ ಪೇಪರ್ ಜೊತೆಗೆ ಒಂದು ಉಚಿತವಾಗಿ ಲಾಂಚಿಂಗ್ ಆಫರ್ ನೀಡಲಾಗುತ್ತಿದೆ. ಮನೆಯ ಗೋಡೆಗಳಿಗೆ ಪಟ್ಟಿ ಪೇಂಟಿಂಗ್ ಹೆಚ್ಚು ಸಮಯ ಬೇಕಾಗತ್ತೆ, ಆದರೆ ನಮ್ಮ ವಾಲ್ ಪೇಪರ್ಸ್ ಅಂಟಿಸಲು ಬಹಳ ಕಡಿಮೆ ಸಮಯ ಬೇಕಾಗಿದ್ದು ಕೆಲವೇ ದಿನಗಳಲ್ಲಿ ತ್ವರಿತವಾಗಿ ಪೂರ್ಣಗೊಳಿಸಲಾಗುವುದು. ಚಿಂತಾಮಣಿ ನಗರದ ಕೆಎಸ್ಆರ್ಟಿಸಿ ಡಿಪೋ ಸಮೀಪ ಹಾಗೂ ಚಿಕ್ಕಬಳ್ಳಾಪುರದ ಬಿಬಿ ರಸ್ತೆಯಲ್ಲಿ ಪ್ರಾರಂಭವಾಗಿರುವ ನಮ್ಮ ಸ್ಟೋರ್ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ಹಾಗೂ ಯಲಹಂಕಗೂ ಹತ್ತಿರವಾಗಿದೆ. ಇನ್ನು ಮೊದಲ ನೂರು ಗ್ರಾಹಕರಿಗೆ ಪೇಪರ್ ಇನ್ಸ್ಟಾಲೇಷನ್ ಉಚಿತವಾಗಿ ಮಾಡಿಕೊಡಲಾಗುವುದು ಹಾಗೂ ಎಲ್ಲರೂ ಸದುಪಯೋಗ ಪಡೆದುಕೊಳ್ಳಬೇಕು ಎಂದರು.